ಮಾಡಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶ್ ಶ್ ಅಂತ ಹೇಳ್ಬಿಟ್ಟು ಇಬ್ರು ಕೂಡ ಸನ್ನೆ ಮಾಡ್ತಾ ಇರ್ತಾರೆ ಭುವಿ ಮತ್ತೆ ವಿಜಿ. ಆದ್ರೆ ಶಂಕರ ನೋಡ್ತಾನೆ ಇರೋದಿಲ್ಲ. ಆಗ ಏನಾದ್ರೂ ಒಂದ್ ತಗೊಂಡು ಸರಿಯಾಗಿ ಹೊಡಿಬೇಕಲ್ಲ ವಿಜಿ, ಏನ್ ಮಾಡೋಣ ಅಂತ ಹೇಳಿ ಭುವಿ ಕೇಳ್ತಾ ಇರ್ಬೇಕಾದ್ರೆ ಇರೇ ಒಂದ್ ನಿಮಿಷ ಅಂತ ಹೇಳಿ ಒಂದ್ ಕಲ್ಲನ್ನ ತೆಗೆದು ಕೊಡ್ತಾಳೆ. ಕಲ್ಲನ್ನ ಭುವಿ ತಗೊಂಡು ಜೋರಾಗಿ ಶಂಕರನಿಗೆ ಹೊಡಿತಾರೆ. ಆಗ ಶಂಕರನ್ ಕೂಡ ತಿರುಗಿ ನೋಡಿದಾಗ, ನೀವೇನಕ್ಕೆ ಬಂದಿದ್ದೀರಾ ಇಲ್ಲಿಗೆ, ಇಲ್ಲೇ ಬಂದಿದ್ದೀರಾ ಅಂತಂದಾಗ, ನೀನು ತುಂಬಾನೇ ಗಾಬರಿ ಆಗಿರ್ತೀಯಾ, ನೀನ್ ಸರಿಯಾಗಿ ಎಕ್ಸಾಮ್ ಬರೆಯಲ್ಲ ಅಂತ ಹೇಳಿ ಗೊತ್ತು, ಅದಕ್ಕೆ ಬಂದಿದ್ದೀವಿ ಅಂತ ಹೇಳಿ ಇವರು ಕೂಡ ಹೇಳ್ತಾ ಇರ್ತಾರೆ. ಅದೇ ತಕ್ಷಣ ಭುವಿ ಕಡೆ ಗೌರಿನೂ ಕೂಡ ಹಿಂದೆ ತಿರುಗಿ ನೋಡಿದಾಗ ಓದ್ಕೊಂಡು ಬರಿತಾ ಇದ್ದೀನಿ ಅನ್ನೋ ರೀತಿ ಮಾತಾಡ್ತಾ ಇರ್ತಾನೆ. ಆಗ ಮತ್ತೆ ಗೌರಿ ಮುಂದೆ ತಿರ್ಕೊಂಡು ಬರೆಯೋದಿಕ್ಕೆ ಶುರು ಮಾಡ್ತಾಳೆ. ನೀನು ಪೇಪರ್ ತೋರ್ಸು, ನೀನ್ ಏನ್ ಬರ್ದಿದ್ಯಾ ಅಂತ ನನಗೆ ಗೊತ್ತಾಗ್ಬೇಕು, ನೀನೇನು ಬರ್ದಿರಲ್ಲ ನನಗೆ ಗೊತ್ತು, ಪೇಪರ್ ತೋರ್ಸು ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ಅಯ್ಯಪ್ಪ ನೋಡಿದ್ರೆ ತುಂಬಾನೇ ಕಷ್ಟ ಆಗುತ್ತೆ ಅಂತಂದಾಗ, ಅಯ್ಯೋ ನೀನು ಬರ್ದು ಪಾಸ್ ಆಗ್ಬೇಕು, ಅದಕ್ಕೆ ಹೇಳ್ಕೊಟ್ಟು ಬರ್ಸೋಣ ಅಂತ ಹೇಳಿ ಬಂದಿದೀವಿ, ನೀನು ಬರ್ದಿರಲ್ಲ ನನಗೆ ಗೊತ್ತು ಬೇಡವಾ ಅಂತ ಹೇಳಿದಾಗ, ನನ್ನ ಮೇಲೆ ಎಷ್ಟು ಶಾನೆ ಪ್ರೀತಿ ಇಟ್ಕೊಂಡಿದ್ಯಾ ನೀನು ಅಂತ ಹೇಳಿ ಶಂಕರನ್ ದೃಷ್ಟಿನೂ ಕೂಡ ತೆಗಿತಾ ಇರ್ತಾರೆ. ಎಲ್ಲ ಬರಿತಾ ಇದ್ದಾರೆ ಅಂತ ಹೇಳಿ ಕಾಪಿ ಮಾಡಬಾರ್ದು ಅಂತ ಹೇಳಿ ಚೆಕಿಂಗ್ ಅವ್ರನ್ನು ಕೂಡ ಹಾಕಿರ್ತಾರೆ. ಅವರು ಕೂಡ ಫೋನಲ್ಲಿ ಮಾತಾಡ್ತಾ ಬಿಸಿ ಆಗಿರ್ತಾರೆ. ಇನ್ನು ಪೇಪರ್ ತೋರ್ಸು ತೋರ್ಸು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ ಪೇಪರ್ ಅನ್ನ ಕಿಟಕಿ ಕಡೆ ಹಿಡಿತಾ ಇರ್ತಾರೆ ಶಂಕರ ಅವರು. ಇವ್ರೆಲ್ಲಿ ನೋಡ್ತಾರೋ ಅನ್ನೋ ಭಯದಲ್ಲೇ ನೋಡ್ತಾ ಪೇಪರ್ ಅನ್ನ ತೋರಿಸ್ತಾ ಇರ್ತಾರೆ. ಒಂದೊಂದು ಶೀಟನ್ನು ಸಹ ತೆಗೆದು ತೆಗೆದು ತೋರಿಸ್ತಾ ಇದ್ರು ಕೂಡ ಅದು ಭುವಿಗೆ ಮತ್ತೆ ವಿಜಿಗೆ ಹಾಕ್ತಾನೆ ಹಾಕ್ತಾ ಇರೋದಿಲ್ಲ. ಆಗ ಫೋನ್ ಅನ್ನ ಕೊಟ್ಬಿಡು ಕೊಟ್ಬಿಡು ಫೋಟೋ ತೆಗೆದು ಕಳಿಸಿ ಅಂತ ಹೇಳಿ ಹೇಳಿದಾಗ, ಒಂದು ತಗೊಳ್ಳಿ ಇದರಲ್ಲಿ ಫೋಟೋ ತೆಗೆದು ಕಳಿಸಿ ಅಂತ ಹೇಳಿ ಈ ಕಡೆ ವಿಜಿ ಹೇಳ್ತಾರೆ. ಅದೇ ರೀತಿ ಶಂಕರನು ಕೂಡ ಎಲ್ಲ ಒಂದು ಫೋಟೋನು ಸಹ ತೆಗೆದು ತೆಗೆದು ಕಳಿಸ್ತಾರೆ. ಆ ಫೋಟೋದಲ್ಲಿ ಪ್ರಶ್ನೆನ ನೋಡ್ಕೊಂಡು ಆನ್ಸರ್ನ ಹೇಳಿ ಹೇಳಿ ಕೊಡ್ತಾ ಇರ್ತಾರೆ. ಇಷ್ಟನೇ ಪ್ರಶ್ನೆಗೆ ಇಷ್ಟೇ ಆನ್ಸರ್, ಇಷ್ಟನೇ ಪ್ರಶ್ನೆಗೆ ಇಷ್ಟನೇ ಆನ್ಸರ್ ಅಂತ ಹೇಳ್ಬಿಟ್ಟು ಈ ಕಡೆ ಭುವಿ ಮತ್ತೆ ವಿಜಿ ಇಬ್ರು ಕೂಡ ನೋಡ್ಕೊಂಡು ನೋಡ್ಕೊಂಡು ಹೇಳ್ತಾ ಇರ್ತಾರೆ. ಅದೇ ರೀತಿ ಈ ಶಂಕರನು ಕೂಡ ಬರಿತಾ ಬರಿತಾ ಹೋಗ್ತಾ ಇರ್ತಾನೆ. ಈ ಕಡೆ ಶಂಕರನಿಗೆ ಅವ್ರು ಹೇಳ್ಕೊಡ್ತಾ ಇರ್ಬೇಕಾದ್ರೆ ತುಂಬಾನೇ ಈಸಿ ಅಂತ ಅನಿಸ್ತಾ ಇರುತ್ತೆ, ಬರಿತಾ ಇರ್ತಾನೆ. ಆಗ ಯಾರದು ಯಾರಲ್ಲಿ ಅಂತ ಹೇಳಿ ಈ ಕಡೆ ಸ್ಕ್ವಾಡ್ ಇದ್ದವರು ತುಂಬಾನೇ ಜೋರಾಗಿ ಹೋಗ್ಬಿಡ್ತಾರೆ. ಆಗ ಭುವಿ ಮತ್ತೆ ವಿಜಯ್ ಇಬ್ರು ಕೂಡ ಅಲ್ಲಿಂದ ಓಡ್ಕೊಂಡು ಹೋಗ್ತಾರೆ. ಅಯ್ಯೋ ಇವ್ನು ಯಾಕಪ್ಪ ನೋಡ್ದ, ಇನ್ನೊಂದು ಹತ್ತು ನಿಮಿಷ ನೋಡಿಲ್ಲ ಅಂದಿದ್ರೆ ಬರೆಯೋದೇ ಮುಗ್ದೋಗ್ಬಿಡ್ತಾ ಇತ್ತು, ಇವಾಗ ಈ ಪೇಪರ್ ನೋಡಿದ್ರೆ ತುಂಬಾನೇ ದಿಗ್ಲಾಗ್ತಿದ್ಯಲ್ಲ ಅಂತ ಹೇಳಿ ಪೇಪರ್ನ ನೋಡ್ಕೊಂಡು ತಲೆ ಮೇಲೆ ಕೈ ಹೊತ್ಕೊಂಡು ಕುತ್ಕೊಂಡಿರ್ಬೇಕಾದ್ರೆ ಇನ್ನು ಸ್ಕ್ವಾಡ್ ಇದ್ದವರು ನೋಡಿ ಪೇರೆಂಟ್ಸ್ ಇನ್ ಇಪ್ಪತ್ತು ನಿಮಿಷ ಟೈಮ್ ಇದೆ ಅಷ್ಟೇನೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ಟೈಮ್ ಬೇರೆ ಆಗ್ತಾ ಇದೆ, ಏನ್ ಮಾಡೋದು ಅಂತ ಹೇಳಿ ತುಂಬಾನೇ ಟೆನ್ಷನ್ ಆಗಿ ಪೇಪರ್ನ ನೋಡ್ಕೊಂಡು ಶಂಕರ ಕುತ್ಕೊಂಡಿದ್ರೆ ಇನ್ನೊಂದ್ ಕಡೆ ವಿಜಯ್ ಮತ್ತೆ ಭುವಿ ಇಬ್ರು ಕೂಡ ತುಂಬಾನೇ ಭಯ ಬಿದ್ದು ಓಡ್ಕೊಂಡು ಬಂದು ಒಂದ್ ಕಡೆ ಕುತ್ಕೊಳ್ತಾರೆ. ಅಲ್ಲ ಆ ಅಂಕಲ್ ಇನ್ನೊಂದ್ ಸ್ವಲ್ಪ ಹೊತ್ತು ಬಂದಿಲ್ಲ ಅಂದಿದ್ರೆ ನಾನು ಬ್ಯಾಡ್ ಬಾಯ್ಗೆ ಎಲ್ಲ ಹೇಳ್ಕೊಟ್ಬಿಡ್ತಿದ್ದೆ, ಇವಾಗ ಬ್ಯಾಡ್ ಬಾಯ್ ಬರ್ದಿದ್ದಾನೋ ಇಲ್ವೋ ಗೊತ್ತಾಗ್ತಾ ಇಲ್ಲ, ಬರ್ದಿಲ್ಲ ಅಂತಂದ್ರೆ ಎಲ್ಲಾದ್ರೂ ಫೇಲ್ ಆದ ಅಂತಂದ್ರೆ ಏನ್ ಮಾಡೋದು, ಅಲ್ಲ ನಾನು ಅಷ್ಟೊಂದೆಲ್ಲ ಹೇಳ್ಕೊಟ್ಟಿದೀನಿ ಅವನಿಗೆ ಅಂತ ಹೇಳಿ ಭುವಿ ತುಂಬಾನೇ ಕೋಪ ಮಾಡ್ಕೊಳ್ತಾ ಇರ್ತಾಳೆ. ಇನ್ನೊಂದ್ ಕಡೆ ಒಂದು ಐಡಿಯಾ ಅಂತ ಹೇಳ್ಬಿಟ್ಟು ಐದು ಬೆರಳನ್ನ ಕೆಳಗಡೆ ಇಟ್ಕೊಂಡು ಅವಲಕ್ಕಿ ಪವಲಕ್ಕಿ ಅಂತ ಹೇಳ್ಕೊಂಡು ಯಾವ್ಯಾವ್ದು ಅವಲಕ್ಕಿ ಪವಲಕ್ಕಿ ಬರುತ್ತೋ ಅದಕ್ಕೆ ಟಿಕ್ ಮಾರ್ಕನ್ನ ಹಾಕೊಂಡು ಕಂಪ್ಲೀಟ್ ಮಾಡಿ ತಗೊಳ್ಳಿ, ಹಾಗೆ ಹೋಯ್ತು ನಂದು ಫುಲ್ ಬರ್ದಿದ್ದೀನಿ ತಗೊಳ್ಳಿ ಅಂತ ಹೇಳ್ಬಿಟ್ಟು ಈ ಕಡೆ ಪೇಪರ್ನ ಕೊಟ್ಟು ಆಚೆ ಕಡೆ ಶಂಕರ ಬರ್ತಾರೆ. ಶಂಕರನಿಗೋಸ್ಕರ ಕಾಯ್ತಾ ಇರೋ ಭುವಿ ಶಂಕರನ ನೋಡಿದ ತಕ್ಷಣ ಖುಷಿ ಆಗ್ತಾಳೆ, ಹಾಗೆ ಕೋಪನ ಕೂಡ ಮಾಡ್ಕೊಂಡಿರ್ತಾಳೆ. ಶಂಕರ ಓಡ್ಕೊಂಡು ಬಂದು ಭುವಿನ ಹಗ್ ಮಾಡ್ಕೊಂಡು ಮುತ್ಕೊಡೋದಕ್ಕೆ ಅಂತ ಹೋದಾಗ, ಬೇಡ ಬಾಯ್ ನೀನು ನನಗೆ ಮುತ್ತು ಕೊಡ್ಬೇಡ, ನಿನ್ ಮೇಲೆ ನನಗೆ ತುಂಬಾನೇ ಕೋಪ ಬಂದಿದೆ, ನನಗೆ ಇಷ್ಟು ಕಷ್ಟಪಟ್ಟು ನಿನಗೆ ಓದ್ಕೊಟ್ಟಿದ್ದೆ, ಎಲ್ಲಾನು ಕಲ್ಸಿದ್ದೆ, ಆದ್ರೆ ಎಲ್ಲಾನು ಮರ್ತು ಹೋಗಿ ನೀನು ಕೈ ಕೊಟ್ಕೊಂಡು ಕುತ್ಕೊಂಡಿದ್ಯಾ, ಅಲ್ಲ ನಿನಗೆ ಏನು ಗೊತ್ತೇ ಆಗಿಲ್ವಾ, ಅಷ್ಟು ಈಸಿಯಾಗಿ ಆರಾಮಾಗಿ ಕುತ್ಕೊಂಡಿದ್ಯಲ್ಲ ಅಂತಂದಾಗ, ರೌಡಿ ಬೇಬಿ ನೀನು ಏನು ಯೋಚನೆ ಮಾಡ್ಬೇಡ, ನಾನು ಬರ್ದಿದ್ದೀನಿ ಅಂತ ಹೇಳಿ ಹೇಳಿದಾಗ, ಹೆಂಗ್ ಬರ್ದೆ ನಿನಗೇನು ಗೊತ್ತಿರಲಿಲ್ಲ ಹೇಗ್ ಬರ್ದೆ ಅಂತ ಹೇಳಿದಾಗ, ಅವಲಕ್ಕಿ ಪವಲಕ್ಕಿ ಮಾಡ್ಬಿಟ್ಟು ಬರ್ದಿದ್ದೀನಿ ಅಂತ ಹೇಳಿ ಎಲ್ಲ ದೇವ್ರ ಮೇಲೆ ಹಾಕ್ಬಿಟ್ಟಿದ್ದೀನಿ, ಒಂದ್ ಲೆಕ್ಕದಲ್ಲಿ ನಾನು ಪಾಸ್ ಆಗ್ತೀನಿ ಅನ್ನೋ ನಂಬಿಕೆ ಇದೆ, ಏನು ಅವಲಕ್ಕಿ ಪವಲಕ್ಕಿನ ವಿಜಯಮ್ಮ ಭುವಿಯಮ್ಮ ಅಂತ ಹಾಡ್ಲಿಲ್ವಾ, ಏನ್ ಹೇಳ್ತಾ ಇದ್ಯಾ ನೀನು, ಎಷ್ಟು ಆರಾಮಾಗಿ ಹೇಳ್ತಾ ಇದ್ಯಾ ನೋಡು, ಗುಂಡಣ್ಣ ನಾನು ಇಬ್ರು ಒಂದೇ ಸ್ಕೂಲಲ್ಲಿ ಓದ್ಬೇಕು ಅಂತ ಆಸೆ ಪಟ್ಟಿದ್ವಿ, ನೀನ್ ಇವಾಗ ಫೇಲ್ ಆದೆ ಅಂತಂದ್ರೆ ನಾವಿಬ್ರು ಒಂದೇ ಸ್ಕೂಲಲ್ಲಿ ಓದೋದಕ್ಕೆ ಆಗೋದಿಲ್ಲ, ನೀನ್ ನೋಡಿದ್ರೆ ಅವಲಕ್ಕಿ ಪವಲಕ್ಕಿ ಹಾಡ್ಬಿಟ್ಟು ಬಂದಿದ್ದೀನಿ ತುಂಬಾನೇ ಎಷ್ಟೆಲ್ಲ ಆಸೆ ಇಟ್ಕೊಂಡಿದ್ದೀನಿ, ಅದನ್ನೆಲ್ಲ ನಿರಾಸೆ ಮಾಡ್ಬಿಟ್ಟೆ, ಇಲ್ಲ ನಾನು ನಿನ್ ಜೊತೆ ಮಾತಾಡ್ಸೋದಿಲ್ಲ ಅಂತ ಹೇಳಿ ಕೋಪ ಮಾಡ್ಕೊಂಡು ಬಿವಿ ಭುವಿ ನಿಂತ್ಕೊಂಡಿರ್ಬೇಕಾದ್ರೆ, ಪ್ಲೀಸ್ ರೌಡಿ ಬೇಬಿ, ನೀನು ಈ ರೀತಿ ಕೋಪ ಮಾಡ್ಕೊಂಡು ಕಣ್ಣಲ್ಲಿ ನೀರ್ ತುಂಬಿಕೊಂಡಿದ್ರೆ ನನಗೆ ನೋಡೋದಿಕ್ ಆಗೋದಿಲ್ಲ, ನಿನ್ ಕಣ್ಣಲ್ಲಿ ರಕ್ತ ನೀರ್ ಬಂದ್ರೆ ನನ್ನ ಕಣ್ಣಲ್ಲಿ ರಕ್ತನೇ ಬರುತ್ತೆ ಅಂತ ಹೇಳಿ ಈ ಕಡೆ ಶಂಕರ ಹೇಳ್ತಿರ್ತಾನೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಭುವಿಗೂ ಕೂಡ ತುಂಬಾನೇ ಮನಸ್ಸಿಗೆ ನೋವಾಗ್ತಾ ಇರುತ್ತೆ. ವಿಜಿ ಇದ್ದಳು, ಏ ಪಾಪ ಅವ್ರು ಅಷ್ಟೊಂದು ಕೇಳ್ಕೊಳ್ತಿದ್ದಾಳೆ ಕಣೆ, ಮಾತಾಡೆ ಅಂತ ಹೇಳಿ ಹೇಳ್ತಿರ್ತಾರೆ. ನೋಡು ರೌಡಿ ಬೇಬಿ, ನಾನು ನಿನಗೋಸ್ಕರ ಚಾಕ್ಲೇಟ್ ತಗೊಂಬಂದಿನಿ ಗೊತ್ತಾ, ಪ್ಲೀಸ್ ಚಾಕ್ಲೇಟ್ ತಗೋ, ನನ್ನ ಕ್ಷಮಿಸು ಅಂತ ಹೇಳಿ ಕಿವಿನ ಇಟ್ಕೊಂಡು ಈ ಕಡೆ ಬಸ್ಗೆ ಹೊಡೆಯೋದು, ಸಾರಿ ಕೇಳೋದು, ಚಾಕ್ಲೇಟ್ ಕೊಡೋದು, ಏನೆಲ್ಲ ಸರ್ಕಸ್ ಮಾಡ್ತಾನೆ ಇರ್ತಾನೆ. ಆದ್ರೆ ಈ ಮಗು ಆ ಮಾತನ್ನ ಕೇಳೋದಕ್ಕೆ ರೆಡಿನೇ ಇರೋದಿಲ್ಲ. ಇಲ್ಲ ನನಗೆ ನಿನ್ ಮೇಲೆ ತುಂಬಾನೇ ಕೋಪ ಇದೆ ಅಂತ ಹೇಳಿದಾಗ ವಿಜಿ ಹೇಳ್ತಾ ಇರ್ತಾರೆ, ಸರಿ ಆಯ್ತು ಚಾಕ್ಲೇಟ್ ಅನ್ನ ಓಪನ್ ಮಾಡ್ಕೊಡು ಅಂತ ಹೇಳಿ ಹೇಳ್ತಾರೆ. ಶಂಕರ ಖುಷಿಯಾಗಿ ಚಾಕ್ಲೇಟ್ ಅನ್ನ ಓಪನ್ ಮಾಡಿ ಕೊಡ್ತಾರೆ. ಹಾಗೆ ಮಗುನು ಕೂಡ ಚಾಕ್ಲೇಟ್ ಅನ್ನ ತಿಂತಾ ಇರ್ತಾರೆ. ಆಗ ನನಗೆ ಇಷ್ಟಕ್ಕೆ ಸಮಾಧಾನ ಆಗಿಲ್ಲ, ನನಗೆ ಇನ್ನೂ ಒಂದು ಚಾಕ್ಲೇಟ್ ಬೇಕು, ನಿನ್ ಮೇಲೆ ನನಗೆ ತುಂಬಾನೇ ಕೋಪ ಇದೆ ಅಂತ ಹೇಳಿದಾಗ ಹೌದಾ ಸರಿ ಹೀರೋ ಗಾಡಿಲಿದೆ ಹೋಗಿ ತಗೋ ಬರ್ತೀನಿ ಅಂತ ಹೇಳಿ ಶಂಕರ ಹೋಗ್ತಾ ಇರ್ತಾನೆ. ಇನ್ನೊಂದ್ ಕಡೆ ಈ ಕಡೆ ಗೌರಿನೂ ಕೂಡ ಪೇಪರ್ನ ಎಲ್ಲ ಕಂಪ್ಲೀಟ್ ಮಾಡ್ತಾಳೆ. ಮಾಡ್ಬಿಟ್ಟು ಸ್ಕೌಟ್ ಕೈಯಲ್ಲಿ ಕೊಟ್ಬಿಟ್ಟು ನಂದು ಆಯ್ತು ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಇನ್ನೊಂದ್ ಕಡೆ ಈ ಶೇಟು ರೌಡಿ ತರ ಬಿಹೇವ್ ಮಾಡ್ತಾ ಇರ್ತಾನೆ. ಹಾಗೆ ಎಲ್ಲಾ ಜನಗಳ ಹತ್ರನೂ ಕೂಡ ಬಡ್ಡಿ ಅಂತ ಹೇಳಿ ಕೊಟ್ಟು ತುಂಬಾನೇ ದುಡ್ಡನ್ನ ವಸೂಲಿ ಮಾಡ್ತಾ ಇರ್ತಾನೆ. ಅದು ಪೊಲೀಸ್ನವರಿಗೆ ಗೊತ್ತಾಗಿ ಅವರನ್ನ ಕರ್ಸಿರ್ತಾರೆ. ಏನ್ ಪೊಲೀಸಪ್ಪ ನನ್ನ ಇಲ್ಲಿ ಕರ್ಸ್ಬಿಟ್ಟಿದ್ಯಾ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೌದು ನಿಮ್ ಬಾರಿ ದೊಡ್ಡ ಮನುಷ್ಯ ನೋಡು, ಅದಕ್ಕೆ ನಿನ್ನ ಹತ್ರ ಮಾತಾಡ್ಬೇಕು ಅಂತ ಹೇಳಿ ಇಲ್ಲಿ ಕರ್ಸಿದೀನಿ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ನೀನು ಮಾಡ್ತಾ ಇರೋ ವ್ಯವಹಾರದ ಬಗ್ಗೆ ನಮಗೆ ಗೊತ್ತಿದೆ ಕಣಯ್ಯ ಅಂತ ಹೇಳಿದಾಗ, ಅಯ್ಯೋ ನಾನು ಏನ್ ವ್ಯವಹಾರ ಮಾಡ್ತಾ ಇದ್ದೀನಿ, ನಮ್ಮಪ್ಪ ಮಾಡ್ತಿದ್ದಂಥದ್ದು ಅವರಪ್ಪ ಮಾಡ್ತಿದ್ದಂಥದ್ದನ್ನ ನಾನು ಹಾಗೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ನನ್ನ ಹತ್ರ ಬರ್ತಾರೆ, ಅವ್ರು ಕೊಟ್ಟಿರುವಂತ ಒಡವೆಗಳನ್ನ ಐಟಮ್ಗಳನ್ನ ಹಿಡ್ಕೊಂಡು ಅವರಿಗೆ ದುಡ್ಡು ಕೊಟ್ಟು ಕಳಿಸ್ತೀನಿ. ಅವರು ನಮಗೆ ದುಡ್ಡನ್ನ ಕೊಡೋದಕ್ಕೆ ಬಂದಾಗ ಅವರ ಐಟಮ್ ನಾನು ಅವರಿಗೆ ವಾಪಸ್ ಕೊಟ್ಟು ಕಳಿಸ್ತೀನಪ್ಪ, ನಾನು ಈ ರೀತಿ ಜನಗಳಿಗೆ ಸಹಾಯ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ, ನೀನು ಯಾವ ರೀತಿ ಜನಗಳಿಗೆ ಸಹಾಯ ಮಾಡ್ತಾ ಇದೀಯ ಅಂತ ಗೊತ್ತು ಕಣಯ್ಯ, ವ್ಯವಹಾರ ಮಾಡ್ತೀಯಾ ಅಂತ ಹೇಳಿ ಅದಕ್ಕೊಂದು ಲಿಮಿಟ್ ಇಲ್ವಾ ಮಾಡೋದಕ್ಕೆ, ನೀನು ಎಷ್ಟು ವಸೂಲಿ ಮಾಡ್ತಾ ಇದೀಯ ಅಂತ ಗೊತ್ತಾಯ್ತು ನನಗೆ. ನಮಗೆ ಇವಾಗ ಹೊಸ ಡಿ ಸಿ ಮೇಡಮ್ ಬಂದಿದ್ದಾರೆ, ಅವರು ತುಂಬಾನೇ ಸ್ಟ್ರಿಕ್ಟ್ ಇದ್ದಾರೆ, ಅವ್ರಿಗೆ ಗೊತ್ತಾಯ್ತು ಅಂತಂದ್ರೆ ನಿಮ್ಗೆ ಗ್ರಾಚಾರ ಬಿಡಿಸ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಯ್ಯೋ ನಿಮ್ ಡಿ ಸಿ ಮೇಡಮ್ ಏನ್ ಮಾಡಿ ಹೆಂಗ್ ಸಿಗಾಕೊಂಡಿದ್ದಾರೆ, ನಮ್ ಶಂಕರಣ್ಣನ ಕೈಯಲ್ಲಿ ಚೆನ್ನಾಗಿ ಗೊತ್ತಿದೆ, ನಮ್ ಶಂಕರಣ್ಣ ಅವರೇ ಹಾಕಿರೋ ಬೀಗನ ಅವ್ರ ಕೈಯಲ್ಲೇ ತಗ್ಸಿದ್ದಾರೆ, ಇನ್ನು ನಮ್ ಶಂಕರಣ್ಣ ನಮ್ ಜೊತೆ ಇರ್ಬೇಕಾದ್ರೆ ನಮಗೆ ಯಾವ ಭಯನೂ ಇಲ್ಲ ಅಂತ ಹೇಳಿ ಈ ಶೇಟು ಹೇಳ್ತಿದ್ದಾರೆ. ಏ ಏನೋ ಶಂಕರ ಶಂಕರ ಅಂತ ಹೇಳಿ ಅಷ್ಟೊಂದು ದೊಡ್ಡದಾಗಿ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ನಿಮಗೆ ಇಷ್ಟೆಲ್ಲ ಹೇಳಿದ್ರೆ ಅರ್ಥ ಆಗೋದಿಲ್ಲ, ನಮ್ ಶಂಕರಣ್ಣನೇ ಮಾತಾಡ್ಬೇಕು, ಅವಾಗ ನಿಮಗೆ ಅರ್ಥ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇಟು ಅಲ್ಲಿಂದ ಹೋಗ್ತಾನೆ. ಹೋಗೋ ಎಲ್ಲಿಗೆ ಹೋಗ್ತೀಯಾ ಹೋಗು, ನೀನು ಬರ್ಲೇಬೇಕು, ನನ್ನ ಕೈ ಸಿಗ್ಲೇಬೇಕು ಅಂತ ಹೇಳಿ ಅನ್ಕೊಳ್ತಾ ಇರ್ತಾರೆ. ಇನ್ನು ಗಾಡಿ ಹತ್ರ ಬಂದಿರೋ ಶಂಕರನಿಗೆ ಫೋನ್ ಮಾಡ್ತಾನೆ ಆ ಶೇಟು. ಆ ಹೇಳು ಲಾಲು ಅಂತ ಹೇಳಿ ಮಾತಾಡ್ತಾ ಇರ್ಬೇಕಾದ್ರೆ ಈ ಕಡೆ ಶೇಟು ಒಂದಕ್ಕೊಂದನ್ನ ಸೇರಿಸಿ ಹೇಳ್ತಾ ಇರ್ತಾನೆ ಶಂಕರನಿಗೆ. ಶಂಕರ ಅದನ್ನ ಕೇಳಿಸ್ಕೊಂಡು ಹಾಗೆ ಶಾಕ್ ಆಗಿ ನಿಂತ್ಕೊಂಡಿರ್ತಾರೆ. ಇನ್ನೊಂದ್ ಕಡೆ ವಿಜಿ ಈ ಗೌರಿ ಬರೋದನ್ನ ನೋಡ್ತಾಳೆ. ನೋಡ್ಬಿಟ್ಟು ಶಾಕ್ ಆಗ್ತಾಳೆ. ಏ ನಿಮ್ಮ ಅಮ್ಮ ಬರ್ತಾ ಇದ್ದಾಳೆ ಕಣೆ ಅಂತ ಹೇಳಿದಾಗ ಅಮ್ಮ ಬರ್ತಿದ್ದಾಳ ಅಂತ ಮಗು ಕೂಡ ಶಾಕ್ ಆಗುತ್ತೆ. ಏನೇ ಹೇಳಿದ್ರು ಇವಾಗ ನಿಮ್ಮಮ್ಮ ನೋಡಿ ಕೇಳಿದ್ಲು ಅಂತಂದ್ರೆ ನಮ್ ಕತೆ ಮುಗೀತು ಅಷ್ಟೇ, ಇಬ್ರು ನಾವಿಬ್ರು ಜೊತೆಲಿದ್ದೀರಾ ಅಂತ ಹೇಳಿ ಏನಾದ್ರೂ ಗೊತ್ತಾಯ್ತು ಅಂದ್ರೆ ಮುಗ್ದೇ ಹೋಯ್ತು ಕಣೆ ಕತೆ ಅಂತಂದಾಗ ವಿಜಿ ಟೆನ್ಷನ್ ಆಗ್ಬೇಡ ವಿಜಿ, ನಾನು ಇದೀನಿ ಅಲ್ವಾ, ನಾನು ಏನಾದ್ರೂ ಹೇಳ್ತೀನಿ ವಿಜಿ, ನಾನು ಇದೀನಿ, ಪ್ಲಾನ್ ಮಾಡ್ತೀನಿ, ನೀನ್ ತಲೆ ಕೆಡಿಸ್ಕೋಬೇಡ ವಿಜಿ ಅಂತ ಮಗು ಹೇಳ್ತಾ ಇರುತ್ತೆ. ಇನ್ನೊಂದ್ ಕಡೆ ಶಂಕರನು ಬರ್ತಾ ಇರ್ತಾನೆ. ಅದೇ ಕ್ಷಣಕ್ಕೆ ಈ ಕಡೆ ಗೌರಿನೂ ಕೂಡ ಬರ್ತಾ ಇರ್ತಾರೆ. ಅಯ್ಯೋ ಇಬ್ರು ಬಂದ್ರು ಕಣೆ, ಈ ಕಡೆ ಶಂಕರ ಬರ್ತಾ ಇದಾರೆ, ಈ ಕಡೆ ನಿಮ್ಮಮ್ಮ ಬರ್ತಾ ಇದ್ದಾಳೆ, ಏನ್ ಮಾಡೋದು ಅಂತ ಹೇಳಿ ಹೇಳಿದಾಗ ವಿಜಿ ಏನಾದ್ರೂ ಒಂದು ಪ್ಲಾನ್ ಮಾಡ್ತೀನಿ, ನೀನ್ ತಲೆ ಕೆಡಿಸ್ಕೋಬೇಡ ಅಂತ ಹೇಳಿ ಮಗು ಹೇಳ್ತಾ ಇರುತ್ತೆ. ಅದೇ ತಕ್ಷಣ ಅಲ್ಲಿ ಶಂಕರನು ಕೂಡ ಬರುತ್ತೆ. ತಗೋ ಚಾಕ್ಲೇಟ್, ನನಗೆ ಅರ್ಜೆಂಟ್ ಒಂದು ಕೆಲಸ ಬಂದಿದೆ ಪುಟಾಣಿ, ನಾನು ಕೆಲಸನ ಮುಗಿಸ್ಕೊಂಡು ಆಮೇಲೆ ನಿನಗೆ ಸಿಗ್ತೀನಿ ಅಂತ ಹೇಳಿ ಹೇಳ್ತಾನೆ. ಸರಿ ಆಯ್ತು, ನನಗೂ ಕೂಡ ಒಂದು ಅರ್ಜೆಂಟ್ ಕೆಲಸ ಇದೆ, ಆಮೇಲೆ ಸಿಗ್ತೀನಿ ಅಂತ ಮಗು ಕೂಡ ಬಾ ಹೇಳುತ್ತೆ. ಇನ್ನೊಂದ್ ಕಡೆ ಗೌರಿಗೆ ಸೆಂಟ್ರಲ್ಲಿ ಯಾರೋ ಒಬ್ಬ ಮಾತಾಡ್ಸ್ಕೊಂಡು ನಿಂತ್ಕೊಂಡಿರ್ತಾನೆ. ಗೌರಿ ಅವ್ರ ಜೊತೆ ಮಾತಾಡೋದ್ರಲ್ಲಿ ಬಿಸಿ ಆಗಿರ್ತಾರೆ. ಈ ಕಡೆ ಭೂವಿ ಶಂಕರ ಮಾತಾಡಿದ್ದನ್ನ ನೋಡೋದೇ ಇಲ್ಲ. ಆಗ ಸರಿ ಆಯ್ತು ಬಾಯ್ ಅಂತ ಹೇಳಿ ಇಬ್ರು ಕೂಡ ಬಾಯ್ ಹೇಳಿ ಖುಷಿ ಖುಷಿಯಾಗಿ ಶಂಕರ ಹಾಲಿಂದ ಹೊರಡ್ತಾನೆ. ಇನ್ನು ಮಗು ಜೊತೆ ಇದ್ರೆ ನನಗೆ ತುಂಬಾನೇ ಖುಷಿ ಆಗುತ್ತೆ ಅಂತ ಹೇಳಿ ಶಂಕರನಿಗೆ ಅನಿಸ್ತಾ ಇರುತ್ತೆ. ಹಾಗೆ ರೌಡಿ ಬೇಬಿ ಚಾಕ್ಲೇಟ್ ಅಂತ ಹೇಳ್ಬಿಟ್ಟು ಚಾಕ್ಲೇಟ್ ಅನ್ನು ಕೊಟ್ಬಿಟ್ಟು ಅಲ್ಲಿಂದ ಹೋಗ್ತಾ ಇರ್ತಾನೆ. ಆಗ ಹಬ್ಬ ಹೋದ ಇವಾಗ ಬಜಾವು ಅಂತ ಹೇಳಿ ವಿಜಿಗೆ ಅನಿಸ್ತಾ ಇರುತ್ತೆ. ಆಗ ಬಂದ್ಲಾ ಅಮ್ಮ ಬಂದ್ಲಾ ಅಂತ ಹೇಳಿದಾಗ ಹೌದು ಕಣೆ ನಿಮ್ಮ ಅಮ್ಮ ಬರ್ತಾ ಇದ್ದಾಳೆ, ಭುವಿ ಸ್ಟಡಿ ಸ್ಟಡಿ ಕಡೆ ನಿಮ್ಮ ಅಮ್ಮ ಬಂದ್ರೆ ಏನೇ ಹೇಳೋದು, ಇಲ್ಲಿಗೆ ಯಾಕೆ ಬಂದಿದ್ದೀರಾ ಅಂತಾನೆ ಫಸ್ಟ್ ಕೇಳೋದವಳು. ಏನೇ ಹೇಳೋದು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಗೌರಿನೂ ಕೂಡ ಅಲ್ಲಿಗೆ ಬರ್ತಾಳೆ. ಬಂದ್ಬಿಟ್ಟು ನಿಂತ್ಕೊಂಡು ಆ ಕಡೆ ಈ ಕಡೆ ನೋಡ್ಬಿಟ್ಟು ನೀವೇನಕ್ಕೆ ಇಲ್ಲಿಗೆ ಬಂದಿದ್ದೀರಾ, ಏನಕ್ಕೆ ಬಂದಿದ್ದೀರಾ ಇಲ್ಲಿಗೆ ಅಂತ ಹೇಳಿ ಕೇಳ್ತಾ ಇರ್ತಾರೆ. ಅದು ವಿಜಿದವಳು ತಡವರಿಸ್ತಾ ಇರ್ತಾಳೆ. ಹಾಗೇನೆ ಅದು ಗೌರಿ ಅಂತ ಹೇಳ್ತಾ ಇರ್ಬೇಕಾದ್ರೆ, ಅದು ವಿಜಯಮ್ಮ, ನನಗೆ ನಿನ್ನನ್ನ ನೋಡ್ಬೇಕು ಅಂತ ತುಂಬಾ ಅನಿಸ್ತು ವಿಜಯಮ್ಮ, ನೋಡ್ಲೇಬೇಕು ಅಂತ ಅನಿಸ್ತು, ಅದಕ್ಕೆ ನಾನು ಇಲ್ಲಿವರೆಗೂ ಬಂದೆ ವಿಜಯಮ್ಮ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಹೌದಾ ಅಂದಾಗ, ಹೌದು ಕಣೆ, ಇವಳು ತುಂಬಾನೇ ಆಟ ಮಾಡ್ತಾ ಇದ್ಲು, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ ಹೇಳಿ ವಿಜಿನೂ ಕೂಡ ಹೇಳ್ತಾರೆ. ಹೌದು, ಕೈಯಲ್ಲಿ ಚಾಕ್ಲೇಟ್ ಯಾರು ಕೊಟ್ಟಿದ್ದು ಚಾಕ್ಲೇಟು ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೋ ಇದಾ, ಅಲ್ಲಿ ಒಬ್ಬ ಅಂಕಲ್ ನನ್ನನ್ನ ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆಯಾ ಅಂತ ಹೇಳಿದ್ರು, ನಾನು ಕೂಡ ನೀವು ಚೆನ್ನಾಗಿದ್ದೀರಾ ಅಂತ ಹೇಳಿ ಹೇಳಿದೆ, ಅದಕ್ಕೆ ಅವರು ಈ ಚಾಕ್ಲೇಟ್ ಅನ್ನ ಕೊಟ್ಟೋದ್ರು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ಮಾತನ್ನ ಕೇಳಿಸ್ಕೊಂಡಂತಹ ಗೌರಿಗೆ ಅನುಮಾನ ಶುರುವಾಗುತ್ತೆ. ಹಾಗೆ ಅವರು ಇವಳು ತುಂಬಾ ಚೆನ್ನಾಗಿ ಮಾತಾಡ್ತಾಳೆ, ಅವರ್ಯಾರೋ ಡೈರೆಕ್ಟರ್ ಅಂತ ಕಡೆ ಆಕ್ಟ್ ಮಾಡ್ತೀಯನಮ್ಮ ಅಂತ ಹೇಳಿ ಕೇಳ್ತಾ ಇದ್ರು ಕಡೆ ಅಂತಾನು ಕೂಡ ಹೇಳ್ತಾ ಇರ್ತಾರೆ. ಇವಳಿಗೆ ಆಕ್ಟ್ ಮಾಡೋದಕ್ಕೆ ಕೇಳಿದ್ರ ಈ ಬಾಯಿ ಬಡಿಕೆಗೆ ಈಗ ಅದೊಂದೇ ಕಡಿಮೆ ಇರೋದು, ಇವಳು ಚೆನ್ನಾಗಿ ಓದ್ಬೇಕು, ಆಕ್ಟಿಂಗ್ ಎಲ್ಲ ಆಮೇಲೆ ಈಗಲ್ಲ ಅಂತ ಹೇಳ್ಬಿಟ್ಟು ಗೌರಿ ಹೇಳ್ತಾಳೆ. ನಿನಗೆ ತುಂಬಾನೇ ಖುಷಿಯಾಗಿರ್ಬೇಕಲ್ವಾ ಅವ್ರು ಹೊಗಳಿದ್ದಕ್ಕೆ ಅಂತ ಹೇಳಿ ಕೇಳ್ತಾ ಇರ್ಬೇಕಾದ್ರೆ, ಹೌದು ಅಮ್ಮ, ನನಗೆ ತುಂಬಾನೇ ಖುಷಿ ಆಯ್ತು ಅಂತ ಹೇಳಿ ಚಾಕ್ಲೇಟ್ ಅನ್ನ ಇಟ್ಕೊಂಡು ಈ ಕಡೆ ಭೂಮಿ ಮ- ತುಂಬಾನೇ ಖುಷಿ ಖುಷಿಯಾಗಿ ಮಾತಾಡಿ ಗೌರಿನ ಹೇಗೋ ಮ್ಯಾನೇಜ್ ಮಾಡ್ತಾಳೆ. ಗೌರಿನೂ ಕೂಡ ಅಲ್ಲಿಂದ ಸರಿ ಬನ್ನಿ ಹೋಗೋಣ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಇನ್ನೊಂದ್ ಕಡೆ ಈ ಭೈರಾದೇವಿ ಮತ್ತೆ ಪಾರ್ವತಿ ಇಬ್ರು ಸೇರ್ಕೊಂಡು ಈ ಶಂಕರನ ನಿಲ್ಲಿಸ್ಕೊಂಡು, ಏ ಏನಪ್ಪ ಮಾತ್ ಮಾಡ್ದೆ ಅಲ್ಲ, ನೀನು ಕೊಟ್ಟಿರುವಂತಹ ಟೈಮ್ ಮುಗ್ದೋಯ್ತು, ಗಂಗನಿಗೆ ಎರಡು ದಿನ ಟೈಮಲ್ಲಿ ಏನೋ ಹೇಳ್ತೀನಿ ಅಂತ ಹೇಳಿದ್ದೆ, ಆದ್ರೆ ಆ ಟೈಮ್ ಮುಗ್ದೋಯ್ತು, ಇವಾಗ ಏನ್ ನಿನ್ ಉತ್ತರ ಏನು ಅಂತ ಹೇಳಿ ಕೇಳ್ತಾ ಇರ್ತಾರೆ. ಓ ಇನ್ನು ಎರಡು ದಿನ ಮುಗ್ದಿಲ್ಲ, ಇನ್ನು ಎರಡು ದಿನ ಮುಗಿಲಿ ಹಿರಮ ಅಂತ ಹೇಳಿ ಶಂಕರ ಹೇಳ್ತಾ ಇರ್ಬೇಕಾದ್ರೆ ಪಾರ್ವತಿ ಇದ್ದವಳು, ನೋಡ್ಲ ಮಗ, ಗಂಗಾ ತುಂಬಾನೇ ಒಳ್ಳೆಯವಳು, ಅವಳಿಗೆ ನೀನ್ ಯಾವುದೇ ಕಾರಣಕ್ಕೂ ಮೋಸ ಮಾಡೋ ಹಾಗೇನೆ ಇಲ್ಲ, ನೀನು ಅವಳಿಗೆ ತಾಳಿ ಕಟ್ಟಲೇಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ನೋಡು ಮಗ, ಗಂಗಾ ಇವತ್ತು ಈ ಸ್ಥಿತಿಗೆ ಬರೋದಕ್ಕೆ ಕಾರಣ ನೀನೇನೆ, ಅವಳು ಈ ಸ್ಥಿತಿಲಿ ಇದ್ದಾಳೆ ಅಂತ ಹೇಳಿ ಊರ್ ಜನಕ್ಕೆ ಗೊತ್ತಾಗೋಕ್ಕೂ ಮುಂಚೆನೆ ನೀನು ಅವಳಿಗೆ ತಾಳಿ ಕಟ್ಬಿಡು, ಸಿಂಪಲ್ ಆಗಿ ತಾಳಿ ಕಟ್ಬಿಡು, ಆಮೇಲೆ ಎಲ್ಲಾ ಜನರನ್ನು ಕಸ ಕೂಡ ಕರ್ಸ್ಬಿಟ್ಟು ಜೋರಾಗಿ ರಿಸೆಪ್ಷನ್ ಅಂತ ಹೇಳಿ ಮಾಡ್ಬಿಡೋಣ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಏನವ ಹೇಳ್ತಾ ಇದೆಯಾ, ನಾನು ನನ್ನ ಮೇಲೆ ನನಗೆ ನಂಬಿಕೆ ಇದೆ, ನಾನು ತಪ್ಪು ಮಾಡಿಲ್ಲ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತಿದೆ, ನಾನು ಇದನ್ನ ಒಪ್ಕೊಳ್ಳಲ್ಲ ಅಂತ ಹೇಳಿದಾಗ, ನೋಡು ಮಗ, ಈ ಅವನ್ ಮರ್ಯಾದೆ ಊರಲ್ಲಿ ಹೋಗ್ಬಾರ್ದು ಅನ್ನೋ ಹಾಗಿದ್ರೆ ಇಷ್ಟು ದಿನ ಕಾಪಾಡ್ಕೊಂಡಿರೋ ಮರ್ಯಾದೆ ಉಳಿಬೇಕು ಅಂತಂದ್ರೆ ನೀನು ಗಂಗನಿಗೆ ತಾಳಿ ಕಟ್ಟಲೇಬೇಕು ಅಷ್ಟನೇ ಅಂತ ಹೇಳಿ ಭೈರದೇವಿ ಹೇಳ್ತಾಳೆ. ಅಷ್ಟನ್ನ ಹೇಳ್ಬಿಟ್ಟು ಭೈರದೇವಿ ಅಲ್ಲಿಂದ ಹೋಗ್ತಾ ಇದ್ರೆ ಇನ್ನು ಪಾರ್ವತಿ ಇದ್ದವಳು, ಹೌದು ಕಣ್ಲ, ನಿಮ್ಮ ಅವ್ವ ಹೇಳ್ತಾ ಇರೋ ಮಾತು ನಿಜ, ನೀನು ಗಂಗನಿಗೆ ತಾಳಿ ಕಟ್ಟಲೇಬೇಕು, ಅವಳು ಈ ಮನೆಗೆ ಸೊಸೆ ಆಗ್ಲೇಬೇಕು, ನೀನು ಗಂಡ ಆಗ್ಲೇಬೇಕು, ಇದೇ ಸರಿಯಾದ ನಿರ್ಧಾರ, ನಾಳೆ ಮತ್ತೆ ರೆಡಿ ಆಗು ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವಳು ಕೂಡ ಹೊರಟೋಗ್ತಾಳೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯ.